ಶೀಘ್ರದಲ್ಲೇ ರಾಜ್ಯ ಸಂಪುಟಕ್ಕೆ ಸರ್ಜರಿ ಫಿಕ್ಸ್ ಆಗಬಹುದು. ಡಿಕೆಶಿ ಬೆನ್ನಲ್ಲೇ ದೆಹಲಿ ಪ್ರವಾಸವನ್ನು ಸಿಎಂ ಕೈಗೊಂಡಿದ್ದಾರೆ. ನಾಳೆ ಹೈಕಮಾಂಡ್ ಭೇಟಿಗೆ ಸಿದ್ದರಾಮಯ್ಯ ಅವರು ಮುಂದಾಗ್ತಾ ಇದ್ದಾರೆ. ಸಚಿವ ಸಂಪುಟ ಪುನರಚನೆ ಬೆಳವಣಿಗೆ ಜೋರಾಗಿ ಆಗ್ತಾ ಇದೆ. ಇಲ್ಲಿ ಯಾರನ್ನ ಕೈ ಬಿಡಬಹುದು, ಯಾರನ್ನ ಮಿನಿಸ್ಟರ್ ಆಗಿ ಮಾಡಬಹುದು ಅಂತ ಕೂಡ ಒಂದು ಕ್ಯೂರಿಯಾಸಿಟಿ ಕೂಡ ಇದೆ, ಕುತೂಹಲ ಕೂಡ ಇದೆ. ಇದರಲ್ಲಿ ಡಿಸೆಂಬರ್ ಎಂಡ್ ಅಥವಾ ಜನವರಿಯಲ್ಲಿ ಸಂಪುಟಕ್ಕೆ ಸರ್ಜರಿ ಆಗಬಹುದು. ಅಸಮರ್ಥ ಸಚಿವರನ್ನ ಕೈ ಬಿಡಬೇಕು. ಉಪಚುನಾವಣೆ ಬಳಿಕ ರಾಜ್ಯದಲ್ಲಿನ ಬೆಳವಣಿಗೆಗಳನ್ನು ಗಮನಿಸಬೇಕಾಗತ್ತೆ. ಹಾಸನ ಅಹಿಂದ ಸಮಾವೇಶ ಕುರಿತು ಸಿಎಂ ಚರ್ಚೆ ಮಾಡಬಹುದು. ಇನ್ನು ಕೈ ಬಿಡುವಂಥ ಸಾಧ್ಯತೆ, ಇಂಥ ಸಚಿವರು ಬೇಡ ಅಂತ ಹೇಳಿ ಕೈ ಬಿಡುವಂಥ ಚಾನ್ಸಸ್ ಇದೆಯಲ್ಲ, ಅದ್ಯಾರು ಅಂತ ನೋಡಿದ್ರೆ RB Timmapur, Rahim Khan, Sharanabasappa Darshanapur, D Sudhakar, K Venkatesh, KH Muniyappa, Lakshmi Hebbalkar, Madhu Bangarappa, ಇಷ್ಟು ಜನರನ್ನು ಕೈ ಬಿಡಬಹುದು ಸಚಿವ ಸ್ಥಾನದಿಂದ. ಸಂಪುಟಕ್ಕೆ ಸೇರಿಸ್ಕೊಳ್ಳೋದು ಯಾರನ್ನ ಅಂತ ಬಂದಾಗ ಮಳವಳ್ಳಿ ನರೇಂದ್ರ ಸ್ವಾಮಿ ಅವರಿಗೆ ಆ ಚಾನ್ಸ್ ಇದೆ. Lakshmana Savadi, Roopa Shashidhar, BK Sangamesh, Ajay Singh, Prasad Abbayya ಅಥವಾ ಬಂಗಾರಪೇಟೆ ನಾರಾಯಣಸ್ವಾಮಿ, BK Hariprasad, Belur Gopalakrishna ಅಥವಾ ಮಾಗಡಿ ಬಾಲಕೃಷ್ಣ, DK Suresh, ಇಷ್ಟರಲ್ಲಿ ಯಾರನ್ನ ಬೇಕಾದರೂ ಕೂಡ ಸಂಪುಟಕ್ಕೆ ಸೇರಿಸಿಕೊಳ್ಳುವಂತಹ ಚಾನ್ಸಸ್ ಒಂದು ಕಡೆ ಕಂಡು ಬರ್ತಾ ಇದೆ. ಹಾಗಾಗಿ ಒಂದಷ್ಟು ಕುತೂಹಲ ಇದೆ, ಯಾರು ಕಳ್ಕೊಳ್ತಾರೆ, ಯಾರು ಪಡ್ಕೊಳ್ತಾರೆ ಅಂತ.